ಬಾರ್ ಭಾರತಿ, ನಿನ್ನ ಒಂದ್ ನಿಮಿಷನೂ ಬಿಟ್ಟಿರಕ್ ಆಗ್ತಲ್ಲ ಕಣೆ. ನನ್ನ ತನು ಮನವೆಲ್ಲ ನೀನೇ ತುಂಬ್ಕೊಬಿಟ್ಟಿದೀಯ. ಆದಷ್ಟು ಬೇಗ ನನ್ನ ಅಣ್ಣನಿಗೆ ಹೇಳಿ ಮದುವೆ ನಿಶ್ಚಯ ಮಾಡಿಸ್ತೀನಿ. ನನ್ನ ಅಣ್ಣ ನನ್ನ ಆಸೆ ಆಕಾಂಕ್ಷೆಗಳಿಗೆ ಎಂದೂ ಅಡ್ಡಿ ಬರೋನಲ್ಲ.
ನೋಡಿ, ನನಗೂ ಅಷ್ಟೇ, ನಿಮ್ಮನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ. ಆದಷ್ಟು ಬೇಗ ನಾವಿಬ್ರು ಮದುವೆ ಆಗಿ ಜೀವನ ಸಾಗಿಸಿದ್ರೆ ಎಷ್ಟು ಒಳ್ಳೇದಲ್ವಾ? ಅಂದಹಾಗೆ ನಮ್ಮಿಬ್ರು ಮದುವೆಗೆ ನಿಮ್ಮ ಅಣ್ಣ ಒಪ್ಪಿಗೆ ಕೊಡ್ತಾರಾ?
ಭಾರತಿ, ನನ್ನ ಅಣ್ಣ ದೇವಮಾನವ ಅಂತ ದೇವತ ಮನಸ್ಸೆ ಸಿಗೋದು ಕೋಟಿಗೊಬ್ಬ ಕಣೆ. ಸದ್ಯದಲ್ಲಿ ನನ್ನ ತಂಗಿಯ ಮದುವೆ ನನ್ನ ಸ್ನೇಹಿತನ ಜೊತೆ ನಿಶ್ಚಯವಾಗಿದೆ. ಅದಾದ ತಕ್ಷಣ ನಮ್ಮಿಬ್ಬರ ಮದುವೆ. ಏನಂತೆ ಡಾರ್ಲಿಂಗ್? ವರದಕ್ಷಿಣೆ.
ಆಯ್ತು ರೀ. ನೋಡಿ, ಅಕಸ್ಮಾತ್ತಾಗಿ ಏನಾದರೂ ಅವ್ರು ವರದಕ್ಷಿಣೆ ಏನಾದರೂ ಕೇಳಿದ್ರೆ ತಾವು ಎಲ್ಲಿಂದ ತಂದ್ಕೊಡೋದು, ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಿಲ್ಲ. ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನಿಜ ಭಾರತಿ, ವರದಕ್ಷಿಣೆ ವರೋಪಚಾರ ಎಂದು ಅನೇಕ ಎಣ್ಣೆ ಎತ್ತವರನ್ನು ಗೋಳಾಡಿಸಿ ದರಿದ್ರ ದುಡ್ಡನ್ನು ತಿನ್ನುವ ತಲೆಯಣಿಕರನ್ನು ನಾ ಬಲ್ಲೆ. ಈ ಅನಿಷ್ಟ ಸಂಪ್ರದಾಯವನ್ನು ಹೋಗಲಾಡಿಸಲು ಮೌನವಂತ ಮಹಿಳೆಯರು ಕೈಯಲ್ಲಿ ಖಡ್ಗ ಹಿಡಿದು ವರದಕ್ಷಿಣೆ ಕೇಳುವ ಲುಚ್ಚ ನನ್ನ ಮಗಳು ರುಂಡವನ್ನು ಚೆಂಡಾಡಿದಾಗಲೇ ಈ ಪದ ನಿರ್ಣಾಮವಾಗೋದು.
ನೋಡಿ, ಅದೇನೇ ಇರ್ಬೋದು, ಆದರೆ ನಾವಿಬ್ರು ಒಂದಾಗಿ ಮದುವೆ ಆಗಿ ಜೀವನ ಸಾಗಿಸ್ಬೇಕನ್ನೋದು ನನ್ನ ಆಸೆ. ಆ ದಿನ ಆದಷ್ಟು ಬೇಗ ಕೂಡ ಬರಲಿ. ನಿಮ್ಮ ಅಣ್ಣ ಇದಕ್ಕೆ ಒಪ್ಕೊಂಡು ನಮಗೆ ಮದುವೆ ಮಾಡಿಸಿದ್ರೆ ಸಾಕು ಅಂತ ಆ ದೇವ್ರ ಹತ್ರ ಬೇಡ್ಕೊಳ್ತೀನಿ.
ಹೇ ಭಾರತಿ, ನಾನೇನ್ ಬೇಡ ಅಂತಿದ್ದೀನೇನೆ? ನಾನು ಅದನ್ನೇ ತಾನೇ ಕೇಳ್ತಾ ಇರೋದು. ನನ್ನ ತಂಗಿ ಅದ್ ಮದುವೆ ಆದ ತಕ್ಷಣ ನಮ್ಮಿಬ್ರು ಮದುವೆ. ಏನಂತೀಯ ಡಾರ್ಲಿಂಗ್?
ಆಯ್ತು ರೀ, ಈಗ ನನಗೆ ತುಂಬಾ ಖುಷಿ ಆಯಿತು ನೋಡಿ. ಹಾಂ, ಅಂದ ಹಾಗೆ ಆಸ್ಪತ್ರೆಯಲ್ಲಿ ಅಮ್ಮ ಅಪ್ಪನ ಇಬ್ಬರನ್ನು ಬಿಟ್ಟು ಬಂದಿದ್ದೀನಿ. ನಾನು ಹೋಗಿ ಔಷಧೋಪಚಾರ ಮಾಡಬೇಕು. ಸರಿ, ಟೈಮ್ ಆಯಿತು, ನಾನಿನ್ನು ಹೊರಡ್ಲಾ?
ಬಾರೆ, ನಾನು ಮನೆಗೆ ಹೋಗ್ತಾ ಅಲ್ಲೇ ಡ್ರಾಪ್ ಮಾಡೋಗ್ತೀನಿ.
ಸರಿ ಆಯಿತು.
ಅಶೋಕ್, ಭಾರತಿ, ನಡೆಯಲಿ ನಿಮ್ಮಿಬ್ಬರ ಪ್ರೇಮ ನೌಕೆ. ಭಾರತಿ, ನನ್ನ ನಿನ್ನ ಆಗಮನ ಸಂಕಷ್ಟ ಕಾಲದಲ್ಲಿ. ಓ, ನಾನು ಮನಸ್ಸಿಟ್ಟ ಚೆಲುವೆ ಚಂದ್ರಮನ ಚುಕ್ಕಿಯಂತೆ ಇತ್ತ ಕಡೆನೆ ಬರ್ತಾ ಇದ್ದಾಳೆ. ಬೇಟೆಗಾರ ಬೇಟೆಗಾಗಿ ಕಾದು ಕುಳಿತಾಗ ಬೇಟೆ ತಾನಾಗಿಯೇ ಇತ್ತ ಬರ್ತಾ ಇದೆ. ಹೂವಿನ ಮಕರಂದ ಬೀರಲು ದುಂಬಿ ಆತೊರೆಯುವಂತೆ ಈ ಸೀತಾಳ ಯೌವನದ ಮಕರಂದ ಬೀರಲು ಈ ದೇವೇಂದ್ರನೆಂಬ ದುಂಬಿ ಆತೊರೈತಿದೆ. ನಿಂತ್ಕೋ ಸೀತಾ. ಅಂದವಾದ ನಡಿಗೆಯಲ್ಲಿ ಕೋಮಲವಾದ ಕೈಗಳಿಂದ ಪೂಜೆ ತಟ್ಟೆ ಹಿಡ್ಕೊಂಡು, ಹಣೆಯಲ್ಲಿ ಕುಂಕುಮವಿಟ್ಟು, ಮುಡಿಯಲ್ಲಿ ಮಲ್ಲಿಗೆ ಉಟ್ಟು, ಜರತಾರಿ ಸೀರೆ ಉಟ್ಟು ನೀ ಬರುವ ಭಂಗಿಯ ನೋಡಿದರೆ ನೀನೇನು ನವಿಲೂರ ನೈದಿಲೆಯೇ? ಸೀತಾ, ನನ್ನ ಬಹುದಿನಗಳ ಬಯಕೆ ನಿನ್ನಲ್ಲಿ ತುಂಬಿ ತುಳುಕುತ್ತಿರುವ ಈ ಅಂಗ ಸೌಂದರ್ಯವನ್ನ ದುಂಬಿಯಾಗಿ ಸವಿಯಬೇಕೆಂಬ ಹೆಬ್ಬಯಕೆ. ಅದಕ್ಕೆ ನೀನು ಸ್ವಲ್ಪ ಹೊತ್ತು ಮೈ ಮರೆತು ನನ್ನ ಬಾವು ಬಂಧನದಲ್ಲಿ ಅಪ್ಪಿ ಮೈ ಮರೆತರೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ.
ದೇವೇಂದ್ರ, ನಾಲ್ಗೆನ ಬಿಗಿಡ್ದು ಮಾತಾಡ್ ಕಲ್ತ್ಕೋ. ಕಂಡ್ ಕಂಡವ್ರ ತೋಳ್ ತೆಕ್ಕೆಲ್ ಬೀಳೋದಕ್ಕೆ ನಾನೇನು ವೇಶ್ಯೆ ಹೆಣ್ಣಲ್ಲ. ಒಂಟಿ ಹೆಣ್ಣನ್ನ ನಡು ರಸ್ತೆಯಲ್ಲಿ ಈಗ ನಿಲ್ಸಿ ಮಾತಾಡ್ತಿದ್ಯಲ್ಲ, ನಿನ್ನ ಜನ್ಮಕ್ಕೆ ನಾಚಿಕೆ ಆಗೋದಿಲ್ವಾ? ಹ್ಮ್ ಮರ್ಯಾದೆಯಿಂದ ದಾರಿ ಬಿಟ್ರೆ ನಿನಗೂ ಕ್ಷೇಮ, ನನಗೂ ಕ್ಷೇಮ.
ನಿನ್ನಂತ ಸುರಸುಂದರಿಗೆ ದಾರಿ ಬಿಟ್ರೆ ನನ್ನ ಮರ್ಯಾದೆಗೆ ಕುಂದು. ನೋಡೋ, ನೀನಾಗೆ ಒಲಿದು ಬಂದ್ರೆ ನಿನ್ಗೆ ಯಾವ ತೊಂದ್ರೆನೂ ಇಲ್ಲ. ಇಲ್ಲಿ ಯಾರೂ ಇಲ್ಲ, ನಾನು ನೀನು ಇಬ್ರೆ. ಕಮಾನ್ ಬಾರೆ. ನನ್ನನ್ನೇ ನಾಯಿ ಅಂತೀಯ?
ನೀನು ನನ್ನನ್ನು ಕೆಣಕಿದ ವಿಚಾರ ಏನಾದ್ರೂ ನಮ್ಮ ಅಣ್ಣಂದಿರಿಗೆ ಗೊತ್ತಾದ್ರೆ ನಿನ್ನನ್ನ ಹಂದಿ ತರ ಸುಟ್ಟಾಕ್ಬಿಡ್ತಾರೆ ಕಣೋ.
ಎಂತೆಂತವ್ರನ್ನ ಸುಟ್ಟಾಕಿರೋ ನನ್ನನ್ನ ನಿನ್ನ ಅಣ್ಣಂದಿರು ಹಂದಿಯಾಗಿ ಸುಟ್ಟಾಕ್ತಾರ? No, never. ಇನ್ನೊಂದು ಜನ್ಮಗತಿ ಬಂದ್ರು ಅದು ಸಾಧ್ಯವಿಲ್ಲ ಕಣೆ.
ನೋಡು ದೇವೇಂದ್ರ, ನಿನ್ ಕೈ ಮುಗಿತೀನಿ, ನನ್ನನ್ನ ನಿನ್ ತಂಗಿ ಅಂತ ತಿಳ್ಕೊಂಡು ದಯವಿಟ್ಟು ನನ್ನನ್ನು ಹೋಗೋದಿಕ್ ಬಿಟ್ಬಿಡು.
ತಂಗಿ?
ಕಂಡ ಕಂಡ ಹೆಣ್ಣುಗಳನ್ನ ತಂಗಿ ಅಂತ ಬಿಟ್ಬಿಟ್ರೆ ಕಾಮದ ಪದಕ್ಕೆ ಅರ್ಥವೇ ಇಲ್ಲ ಕಣೆ. ನೋಡು, ನೀನ್ ಎಷ್ಟೇ ಕೈ ಮುಗಿದು ಕೇಳ್ಕೊಂಡ್ರು ಈ ನನ್ನ ಮನಸ್ಸು ಕರ್ಗೋದಿಲ್ಲ. ಈ ದೇವೇಂದ್ರ ಆಸೆ ಪಟ್ಟ ಮೇಲೆ ಅದನ್ನು ಒಲಿಸಿಕೊಳ್ಳುವುದೇ ಈ ದೇವೇಂದ್ರನ ಸ್ಪೆಷಾಲಿಟಿ. ನೋಡು, ನೀನಾಗಿ ನೀನು ಒಲಿದು ಬಂದ್ರೆ ಸರಿ, ಕಮಾನ್.
ಏಯ್ ಪಾಪಿ, ಹ ಅಕ್ಕ ತಂಗಿರ್ ಜೊತೆ ಹುಟ್ಟಿದ್ರೆ ಅಲ್ವೇನೋ ಶೀಲದ ಬೆಲೆ ಏನು ಅಂತ ಗೊತ್ತಾಗೋದಕ್ಕೆ. ನೋಡು, ನನ್ನಂತ ಶೀಲವತಿಗೆ ಗೌರವ ಕೊಟ್ಟು ದಾರಿ ಬಿಡು, ಆಗ ನಿನಗೆ ಸ್ವಲ್ಪ ಪುಣ್ಯನಾದ್ರೂ ಬರುತ್ತೆ.
ಶೀಲವತಿಗೆ ಬೆಲೆ. ಶೀಲವತಿಯರೆಂದು ಹೇಳಿಕೊಂಡು ಅನೇಕ ಪುರುಷರ ರಾತ್ರಿ ರಾಣಿಯಾಗಿ ಹಣ ಪಡೆದುಕೊಂಡು ಜೀವನ ಸಾಗಿಸುವ ಜನರೆಷ್ಟಿಲ್ಲ ಈ ಸಮಾಜದಲ್ಲಿ. ಪತಿವ್ರತರೆಂದು ಹೆಸರು ಹೇಳಿಕೊಂಡು ಪತಿವ್ರತೆ ಎಂದು ಹೆಸರು ಹೇಳಿಕೊಂಡು ಪತಿಗೆ ಅಳಸಿದ ಶರೀರವನ್ನು ನೀಡಿ ಶರೀರವನ್ನು ನೀಡುವ ನಡೆತಗಟ್ಟ ಹೆಣ್ಣುಗಳೆಷ್ಟಿಲ್ಲ ಈ ಸಮಾಜದಲ್ಲಿ.
ಅವ್ರು ಏನ್ ಹೇಳ್ಕೊಡು ತಲೆ ಕೆಡಿಸ್ಕೊಡಿ, ನೀವು ಮಾಡಿ ಅಣ್ಣ.
ನೋಡು, ಪದೇ ಪದೇ ನನ್ನ ಕೋಪ ನಾನು ಹತ್ತಿಗೇರಿಸ್ಬೇಡ. ನೀನಾಗೆ ಒಲಿದು ಬಂದ್ರೆ ಸರಿ, ಇಲ್ಲ ಅಂದ್ರೆ ನಾನಂತೂ ನೀನ್ ಬಿಡೋದಿಲ್ಲ.
ಏಯ್ ಬಿಡ ನನ್ನ ಕೈನ, ಇಲ್ಲ ಅಂದ್ರೆ
ಏನೇ ಮಾಡ್ತೀಯಾ?
ಹ ಖಡ್ಗವನ್ನು ಹಿಡಿದು ನೀನ್ ಅರುಣವರ ಚಂಡಾಡೋ ರಣ ಚಂಡಿ ಆಗ್ಬಿಡ್ತೀಯ.
ನೀನು ರಣಚಂಡಿ ಆದ್ರೆ ನಾನು ಕಾಳಿಂಗ. ನೋಡು, ಕಮಾನ್ ಬಾರೆ.
ನನ್ನ ಸೆರಗನ್ನ ಮುಟ್ಟಿದಾದ್ರೆ ಪ್ರತಿಫಲ ಕಣ ಇದು. ಏಯ್, this is first and last warning. ಇದೇ ಮೊದಲು, ಇದೇ ಕೊನೆ.
ಎಲ್ಲ ಹೊಲಸು ಎಣ್ಣೆ. ನಾನು ಹುಟ್ಟಿ ಇಷ್ಟು ವರ್ಷವಾದ್ರು ಯಾವ ಹೆಣ್ಣು ಸಹ ನನ್ನ ಕೆನ್ನೆಗೆ ಕೈ ಮಾಡಿರ್ಲಿಲ್ಲ. ಈಗ ನೀನು ನನ್ನ ಕೆನ್ನೆಗೆ ಕೈ ಮಾಡಿದ್ಯಲ್ಲ, ಈಗ ನನ್ನಿಂದಲೇ ನಿನ್ನ ಜೀವನ ಪುಡಿ ಪುಡಿ. ಕಮಾನ್.
ದೇವೇಂದ್ರ ಬೇಡ, ದೇವೇಂದ್ರ.
ಒಂಟೆಯನ್ನು ಸಿಕ್ಕುಲ್ಲ ಅಂತ ಮಾನ್ಭಂಗ ಮಾಡ್ತಾ ಇದ್ದೇನೋ ನಾಯಿ. ಇಂಥ ಕೆಲ್ಸ ಕೈ ಹಾಕಿದೆಯಲ್ಲ, ನಾಚಿಕೆ ಆಗುದಿಲ್ವ ನನ್ನ ಜನ್ಮಕ್ಕೆ?
ಲೇ ನಾಯಿ,
ನಿನಗೆ ಅಕ್ಕ ತಂಗಿಯರಿಲ್ವಾ?
ಹೇ ಬಿಕಾರಿ ನಾಯಿ, ಅಕ್ಕ ತಂಗಿ ಯಾರು ಇಲ್ಲ ಅಂತಾನೆ ಇವಳನ್ನ ನನ್ನ ಪಕ್ಕ ಕರೆದಿದ್ದು. ಆದ್ರೆ ಆದ್ರೆ ಇವಳು ನನ್ನ ಕೆನ್ನೆಗೆ ಕೈ ಮಾಡ್ಬಿಟ್ಲು.
ಏ ಇವಳಾಗಿರೋದ್ಕೆನೆ ಕೈಯಿಂದ ಕೆನ್ನಾಗ ಹೊಡೆದಿದ್ದಾಳೆ. ಬೇರೆ ಯಾರು ಆಗಿದ್ರ ಮೆಟ್ಟಿನಿಂದ ಮುಟ್ ನೋಡ್ಕೊಂಡ್ ಹೊಡಿತಿದ್ರು. ಆಟೋ ಕೈಲಿಂದ
ಹೋಗ್ತೇನೆ, ಇವಾಗ ಹೋಗ್ತೇನೆ, ಮತ್ತೆ ಬಂದೇ ಬರ್ತೇನೆ. ಸೀತಾ, ನನ್ನ ಕೆನ್ನೆಗೆ ಕೈ ಮಾಡ್ದಿಯಲ್ಲ, ನೀನು ಕೆಣಕಿರೋದು ಬರೀ ಸರ್ಪನಲ್ಲ, ಕಾಳಿಂಗ ಸರ್ಪ. ಸೇಡಿಗೆ ಸೇಡು, ಮುಯಿಗೆ ಮುಯಿ ತೀರಿಸಿಕೊಳ್ಳೋದೇ ಈ ದೇವೇಂದ್ರನ ಸ್ಪೆಷಾಲಿಟಿ. ನೋಡ್ತಾ ಇರೋ ಮುಂದೆ ನಿನ್ನ ಜೀವನ ಏನ್ ಮಾಡ್ತೀನಿ ಅಂತ.
ನೀವು ಸಮಯಕ್ಕೆ ಸರಿಯಾಗಿ ಬಂದು ಕಾಪಾಡಿಲ್ಲ ಅಂದಿದ್ರೆ ನನ್ನ ಜೀವನ ನಾಯಿ ಮುಟ್ಟಿದ ಮಡಿಕೆ ಥರ ಆಗ್ಬಿಡ್ತಿತ್ತು.
ಹೋಗ್ಲಿ ಬಿಡಿ ಸೀತಾ, ನಾನಿದೇ ತಾನೇ ಇಂಟ್ರು ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ನಿಮ್ಮ ಅಣ್ಣಂದಿರು ನನ್ನ ಕೆಲಸಕ್ಕಾಗಿ ಹಣನ ನೀರಿನಂತೆ ಚೆಲ್ತಾ ಇದ್ದಾರೆ. ಮೊದಲು ನಮ್ಮಿಬ್ಬರ ಮದುವೆ ಮಾಡಿ ಮುಗಿಸಬೇಕೆನ್ನುವುದೇ ನಿಮ್ಮ ಹಿರಿಯಣ್ಣನ ಆಸೆ.
ನಮ್ಮ ಅಣ್ಣನ ಆಸೆ ಅಂತೆ ನಿಮ್ಮನ್ನು ಮೆಚ್ಕೊಂಡಿದ್ದೆ ನನ್ನ ಪುಣ್ಯ ಅನ್ಸುತ್ತೆ.
ಇಲ್ಲ ಸೀತಾ, ನಿನ್ನನ್ನು ಮದುವೆ ಮಾಡ್ಕೊಳ್ಬೇಕಾದ್ರೆ ನಾನ್ ಪುಣ್ಯ ಪಡೆದಿರ್ಬೇಕು. I love you Sita, I love you.
ನಾವ್ ಹೇಳ್ತೀವಿ ಕಡಿಮೆ ಬಜೆಟ್ ಗೊತ್ತಿದೆ ಏನ್ ಇನ್ನೂ ಒಂದ್ ಡೈಲಾಗ್ ಬಿಟ್ಟ ಇದೀನಲ್ವ ನಾನು.
Sita, ಹೆಸರಿಗೆ ತಕ್ಕಂತೆ ರೂಪ, ರೂಪಕ್ಕೆ ತಕ್ಕಂತೆ ಮೈಕಾಂತಿ.
ಆ ಮುಂದೆ ಸುಮ್ಮನೆ ಇರುವಾಗ ನಾವ್ ಏನಾರ.
ನಿನ್ನನ್ನು ಪಡೆದ ನಾನೇ ಭಾಗ್ಯಶಾಲಿ. I love you Sita, I love you.